ನಮಸ್ತೆ ಕರುನಾಡು. ಇವತ್ತು ನಾವು ಮಲೆನಾಡು ವೀರಶೈವ ಸಮಾಜದ ಒಂದು ವಾರ್ಷಿಕ ಸಭೆಯಲ್ಲಿರ್ತೀವಿ. ಈ ಸಭೆಯ ವಿಶೇಷತೆ ಏನಪ್ಪ ಅಂದರೆ, ಇವತ್ತೆಲ್ಲ ಮಹಿಳೆಯರು ಸೇರಿ ಇಲ್ಲಿ ಹಸೆನ ಏನು ಬರಿತೀವಲ್ವ, ಹಸೆ ಅಂದರೆ ನಾವು ಮದುವೆ ಮನೆಯಲ್ಲಿ ನೋಡ್ಕೊಂಡಿರ್ತೀವಿ. ಮದುವೆ ಮನೆಯಲ್ಲಿ ನಾವು ಹಸೆ ಶಾಸ್ತ್ರಕ್ಕೆ ಹೋಗ್ತೀವಿ. ಇವತ್ತು ಗಂಡಿನ ಹಸೆ, ಹೆಣ್ಣಿನ ಮನೆಯಲ್ಲಿ ಹಸೆ ಅಂತ ನೋಡ್ತೀವಿ. ಆ ಹಸೆನ ಇವತ್ತು ಇಲ್ಲಿ ಬರೆದಿದ್ದಾರೆ. ಯಾಕಪ್ಪ ಇದರ ವಿಶೇಷತೆ ಏನಂತಂದರೆ, ನಾನು ಈ ವಿಡಿಯೋದಲ್ಲಿ ಹೋಗ್ತಾ ತಮಗೆ ಈ ಹಸೆನ ತೋರಿಸ್ಕೊಂಡೆ ಮಾತಾಡ್ತಾ ಹೋಗ್ತೀನಿ. ಹಾಗೆಯೇ ವಿಶೇಷತೆನ ತಿಳಿಸ್ತೀನಿ, ಈ ಹಸೆನ ಯಾಕೆ ಇಲ್ಲಿ ಬರೆದಿದ್ದಾರೆ ಅಂತ. ಇವತ್ತು ಏನಕ್ಕೆ ಮಾಡಿದ್ದಾರೆ ಅಂದರೆ ಇಷ್ಟೇ ಸಿಂಪಲ್. ಯಾಕೆ ಅಂದರೆ ಇವತ್ತಿನ ಪೀಳಿಗೆನಲ್ಲಿ ಇವತ್ತಿನ ಹೆಣ್ಣು ಮಕ್ಕಳಿಗೆ ಈ ಒಂದು ಜನ್ರೇಷನಲ್ಲಿ ಹಸೆ ಬರೆಯೋದನ್ನು ಕಲಿಸ್ಬೇಕು ಅಂತ. ಹಾಗೆ ಹಸೆ ಶಾಸ್ತ್ರಕ್ಕೆ ಹೋಗಿ ನಾವೆಲ್ಲ ಬಂದಿದ್ದೀವಿ. ಆದರೆ ಹಸೆ ಬರೆದಿರ್ತಾರಲ್ವ, ಆ ಹಸೆನಲ್ಲಿ ಏನು ವಿಶೇಷತೆ ಇದೆ, ಏನಿದು, ಆ ಚಿತ್ರ ಏನು, ಈ ಚಿತ್ರ ಏನು ಅನ್ನೋದು ನಮಗೆ ಗೊತ್ತಿರಲ್ಲ. ಆದರೆ ಇವತ್ತು ಇಲ್ಲೊಬ್ಬರು ಅಕ್ಕ, ನಮ್ಮ ಜ್ಯೋತಿ ಅಕ್ಕ ಅಂತ ಹೇಳ್ಬಿಟ್ಟು, ಜ್ಯೋತಿ ಶಿವಪ್ರಕಾಶ್ ಅಂತ ಅವರು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ಈ ಹಸೆನಲ್ಲಿ ನೋಡಿ, ಇದು ಜ್ಯೋತಿ ಶಿವಪ್ರಕಾಶ್ ಅವರೇ ಮಾಡಿರುವಂಥದ್ದು. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಈ ರೀತಿ ಹಸೆನ ಬರೀಲಿಕ್ಕೆ ತುಂಬ ಪೇಷನ್ಸ್ ಬೇಕು. ಅಷ್ಟೇ ಒಂದು ಹಸೆ ಬರೀಲಿಕ್ಕೆ ಏನಿಲ್ಲ ಅಂದರೂ ಮಿನಿಮಮ್ 2-3 ಅವರ್ಸ್ ಆದರೂ ಬೇಕು. ಆ ಕಲೆ ಅವರಲ್ಲಿರಬೇಕು. ಇವತ್ತು ಈ ಹಸೆ ಒಳಗಡೆ ಏನೇನೋ ಕಾಣಿಸ್ತಾ ಇದೆ ನೋಡಿ. ಅದನ್ನು ನಮಗೆ ಅಕ್ಕ ತಿಳಿಸ್ಕೊಟ್ರು. ಏನಪ್ಪ ಅಂತಂದರೆ, ನೋಡಿ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಈ ಹಸೆಯ ಒಳಗಡೆ ಹೊಂಬಾಳೆ ಕಳಸ ಅಂತ, ನಾವೇನು ಕಳಸನ ಇಡ್ತೀವಲ್ಲ ಆ ಕಳಸ ಇದ್ರ ಮಧ್ಯದಲ್ಲಿ ಬರುತ್ತಂತೆ. ಅದಾದಮೇಲೆ ಇದು ಗಂಡು ಬಾಸಿಂಗ ಅಂತ. ಬಾಸಿಂಗ ಅಂದರೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಬಾಸಿಂಗ ಏನಪ್ಪ ಅಂದರೆ ಗಂಡಿಗೆ ಬಾಸಿಂಗ ಕಟ್ತಾರೆ ಮದುವೆ ಸಮಯದಲ್ಲಿ, ಅದು ಈ ಹಸೆ ಒಳಗಡೆ ಇರುತ್ತೆ. ಇದರ ಬಗ್ಗೆ ನೋಡಿ ಎಷ್ಟು ಅರ್ಥಪೂರ್ಣವಾಗಿ ಬಿಡಿಸಿ ತೋರಿಸಿದ್ದಾರೆ ಇವತ್ತಿನ ಜನ್ರೇಷನ್ಗೆ. ನೋಡಿ, ಅದು ಸೂರ್ಯ ಸೂರ್ಯ ಅಂತೆ. ಅದಾದಮೇಲೆ ನೆಕ್ಸ್ಟ್ ತೋರಿಸಿದ್ರು ನೋಡಿ, ಇದು ಗಿಳಿ. ನಾವು ಏನೋ ಪಕ್ಷಿ ಬರುತ್ತಲ್ಲ, ಆ ಪಕ್ಷಿ ಈ ಹಸೆ ಒಳಗಡೆ ಬರುತ್ತೆ. ಅದಾದಮೇಲೆ ಇದು ಕಳಶ. ಇದಾದಮೇಲೆ ನೋಡಿ, ಇದು ಹೆಣ್ಣು ಬಾಸಿಂಗ. ಹೆಣ್ಣು ಬಾಸಿಂಗ ಈಗ ಮದುವೆ ಸಾಮಾನ್ಯ ಹುಡುಗಿಗೆ ಬಾಸಿಂಗನ ಕಟ್ತಾರೆ, ಹೆಣ್ಣು ಬಾಸಿಂಗನ ಕಟ್ತಾರೆ, ಆ ಬಾಸಿಂಗ ಇರುತ್ತೆ. ಅದಾದಮೇಲೆ ನೋಡಿ, ಇದು ಚಂದ್ರ. ಅದ್ರ ಒಳಗಡೆ ಎಷ್ಟು ಒಂದು ಅದ್ಭುತವಾಗಿ ವಿಶ್ಲೇಷಣೆನ ಮಾಡಿ ತೋರಿಸಿದ್ದಾರೆ. ಯಾಕೆಂದರೆ ಇದನ್ನು ನೋಡ್ಬೇಕು ನಾವು. ನಾವು ಬರೀ ಹಸೆ ಶಾಸ್ತ್ರಕ್ಕೆ ಹೋಗೋಣ, ಊಟ ಮಾಡ್ಕೊಳ್ಳೋಣ, ಬರೋಣ ಅಷ್ಟೇ ನಮಗೆ ಗೊತ್ತಿದ್ದು. ಇದರ ಸಂಪೂರ್ಣ ಮಾಹಿತಿ ಇವತ್ತು ಕೊಟ್ಟಿದ್ದಾರೆ. ನಾಳೆ ದಿವಸ ಯಾರೇ ಕೇಳಿದ್ರು ಸಹ ಹಸೆ ಒಳಗಡೆ ಏನಿರುತ್ತೆ, ಅದು ಏನು ಚಿತ್ರ ಅಂದರೆ ಅಷ್ಟು ತುಂಬ ಕ್ಲಿಯರಾಗಿ ಬಿಡಿಸಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ತುಂಬ ಜನ ಇಲ್ಲಿ ಹಸೆ ಬರೆದಿದ್ದಾರೆ. ಪ್ರತಿಯೊಂದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ, ನಾನು ತೋರಿಸ್ಕೊಂಡು ಬರ್ತೀನಿ. ಹಾಗೆಯೇ ನೋಡಿ, ಸುಮಾರು ಒಂದು 20-30 ಹಸೆನ ಬರೆದಿದ್ದಾರೆ. ಒಂದೊಂದು ಹಸೆ ಬರೀಲಿಕ್ಕೆ ಕನಿಷ್ಠ ಪಕ್ಷ ಒಂದು ಗಂಟೆನಾದರೂ ಬೇಕಾಗೇ ಆಗುತ್ತೆ. ಎಷ್ಟು ಒಂದು ಅದ್ಭುತವಾಗಿ ಬರೆದಿದ್ದಾರೆ ಅಂದರೆ, ಇದು ನಿಜವಾಗ್ಲೂ ತುಂಬ ಅದ್ಭುತವಾಗಿ ಮೂಡು ಬಂದಂಥ ಹಸೆ.
ನಿಮಗೆಲ್ಲೂ ನಿಮಗೆ ಸಾಮಾನ್ಯವಾಗಿ ಕಾಣ ಸಿಗಲ್ಲ. ಯಾಕೆಂದರೆ ನಾವು ಸರ್ವೇ ಸಾಮಾನ್ಯವಾಗಿ ರಂಗೋಲಿ ಸ್ಪರ್ಧೆಗಳನ್ನು ನೋಡಿದ್ದೀವಿ, ಸ್ಪರ್ಧೆ ಮಾಡಿದ್ರು ರಂಗೋಲಿನ ಹೆಣ್ಣು ಮಕ್ಕಳು ಹಾಕೋದನ್ನು ನೋಡಿದ್ವಿ. ಆದರೆ ಇವತ್ತು ಹಸೇನ ಹಾಕಿದ್ದಾರೆ ನೋಡಿ, ತುಂಬ ಅದ್ಭುತವಾಗಿ ಹಾಕಿದ್ದಾರೆ. ಒಂದೊಂದು ಒಂದೊಂದು ಡಿಸೈನಲ್ಲಿದೆ. ಅದೇ ಅದೇ ಏನು ಹಿಂದೂ ಸಂಪ್ರದಾಯದಲ್ಲಿ ಹಸೆಗೆ ಏನು ಪ್ರಾಮುಖ್ಯತೆ ಇದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಬೇರೆ ಬೇರೆ ಡಿಸೈನ್ ಕಾಣ್ಬೋದು, ಆದರೆ ಶಾಸ್ತ್ರ ಪ್ರಕಾರ ಅದ್ರ ಒಳಗೆ ಏನಿರಬೇಕು ಅದೇನೇ ಇದೆ ನೋಡಿ. ಒಂದರಲ್ಲೂ ಬೇರೆ ಒಂದೇ ಒಂದು ಇದಿಲ್ಲ, ಏನಂದರೆ ಡಿಫ್ರೆನ್ಸ್ ಇಲ್ಲ. ಅದೇ ಗಂಡು ಬಾಸಿಂಗ, ಅದೇ ಸೂರ್ಯ, ಅದೇ ಗಿಳಿ, ಅದೇ ಹೆಣ್ಣು ಬಾಸಿಂಗ, ಅದೇ ಕಳಶ. ಮಾತ್ರ ನೋಡಲಿಕ್ಕೆ ಮಾತ್ರ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿದೆ ಅಣ್ಣ, ಅಷ್ಟು ಅಷ್ಟು ಅದ್ಭುತವಾಗಿದೆ. ಯಾವ ರೀತಿ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ, ಕಣ್ಣು ಕುಕ್ಕುತ್ತಾ ಇದೆ. ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದರಲ್ಲೂ ಅಕ್ಕ ತಿಳಿಸ್ಕೊಟ್ರು ಮಾತಾಡ್ತಾ, ಏನಪ್ಪ ಅಂತ ಅಂದರೆ ಇದು ಮಲೆನಾಡು ಭಾಗದಲ್ಲಿ ಮಾತ್ರ ಈ ರೀತಿಯ ಹಸೆನ ಬರೆಯತ್ತಂತೆ. ಮತ್ತು ನಾವು ಬಯಲುಸೀಮೆ ಭಾಗಕ್ಕೆ ಹೋದಾಗ ಅವರ ಸಂಪ್ರದಾಯದಂತೆ ಅವರು ಬೇರೆ ರೀತಿಯ ಹಸೆಗಳನ್ನು ಬರೀತಾರಂತೆ, ಈ ರೀತಿಯ ಹಸೆನ ಬರೆಯಲ್ಲ ಅಂತ ಅಕ್ಕ ಹೇಳಿಕೊಟ್ರು. ತುಂಬ ಅರ್ಥಪೂರ್ಣವಾದ ಒಂದು ಮಾಸಿಕ ಸಭೆ ಅಂತಲೇ ಹೇಳ್ಬೋದು. ಮಲೆನಾಡು ವೀರಶೈವ ಸಮಾಜದಿಂದ ನಡೆಸಿಕೊಟ್ಟಂಥ ಮಾಸಿಕ ಸಭೆ ತುಂಬ ಒಂದು ಅರ್ಥ ಸಿಕ್ಕಿದೆ ಇದಕ್ಕೆ.
ಏನು ದೀಪ ಎಲ್ಲ ಇದು ಮಾಡ್ಲಿಲ್ಲ.
ಇದೇ ತುಂಬಾ ಹೈಲೈಟ್ ಆಗಿದೆ ಅದಕ್ಕೆ.
ಯಾರ್ದಿದು?
ಸ್ನೇಹಿತರೆ, ಮಲೆನಾಡು ಭಾಗದಲ್ಲಿ ಯಾವ್ಯಾವ ರೀತಿಯ ಹಸೆನ ಹಾಕ್ತಾರೆ ಅಂತ ಹೇಳಿ ಇವತ್ತು ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಹಾಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ತೆ.
ಇಲ್ಲೇ ಎರಡು ಇದೆಯಲ್ಲ?
ಇದು ಮನೆ ಹಸೆ, ಕಲ್ಯಾಣ ಮಂಟಪಕ್ಕೆ ಬಂದ್ಮೇಲೆ ಮಾಡ್ತಾರಲ್ಲ ಆ ಹಸೆ.
ಯಾವುದು?
ಅದು ಮನೆ ಹಸೆ.
ಇದು ಮನೆ ಹಸೆ.
ಹಾ.
ಮನೆಯಲ್ಲಿ ಕೂರಿಸಿ ಇದು ಮಾಡ್ತಾರಲ್ಲ ಆ ಹಸೆ. ನಾವೀಗ ಇದಕ್ಕೆ ಬರ್ತೀವಲ್ಲ, ಕಲ್ಯಾಣ ಮಂಟಪ ಬಂದಾಗ ಶಾಸ್ತ್ರ ಮಾಡ್ತಾರಲ್ಲ ಆ ಹಸೆ ಇದು.
ಕಲ್ಯಾಣ ಮಂಟಪ ಆಗ ಆ ಹಸೆ.
ಓಕೆ ಅಕ್ಕ, ಇದ್ರಲ್ಲಿ ವ್ಯತ್ಯಾಸ ಏನಾರು ಇದೆಯಾ?
ವ್ಯತ್ಯಾಸ ಏನು ಹೆಚ್ಚು ಭಾಗ ಏನಿಲ್ಲ, ಅದೇ ತರಾನೇ ಬರೆಯೋದು. ಮನೇಲಿ ಏನ್ ಬರ್ದಿರ್ತೀವಿ ಅದನ್ನೇ ಬರ್ದಿರ್ತಾರೆ.
ಅದನ್ನೇ ಕಲ್ಯಾಣ ಮಂಟಪದಲ್ಲಿ ಬರ್ತದೆ.
ಇವ್ರು ಎರಡು ತರ ಮಾಡಿದಾರೆ ಅಷ್ಟೇ.
ಓಕೆ, ಬನ್ನಿ ಅಕ್ಕ, ಹೆಂಗೆ ಹೋಗೋಣ ಬನ್ನಿ.
ಜ್ಯೋತಿ
ಇದು ಸೇಮ್ ಅಲ್ವಾ ಅಕ್ಕ?
ಇದು ಅದೇ ತರ ಇದೆ.
ಓ, ಕಳಸ ಕಳಸ ಒಂದು ಇದೆ. ಹಾಂ
ಇಲ್ಲೆರಡು ಹಸೆ ಮಣೆ ಇಡ್ತಾರೆ. ಅಲ್ಲಿಗೆ ಗಂಡು ಬಾಸಿಂಗ ಇರೋ ಕಡೆ ಗಂಡಿನ ಹಸೆ ಮಣೆ ಇಡ್ತಾರೆ, ಹೆಣ್ಣಿನ ಕಡೆ ಹೆಣ್ಣಿನ ಹಸೆ ಮಣೆ ಇಡ್ತಾರೆ.
ಓಕೆ, ಹಸೆ ಮಣೆ.
ಹಸೆ ಮಣೆ ಅಂದ್ರೆ ಕೆಲವರಿಗೆ ಗೊತ್ತೇ ಇರಲ್ಲ.
ಹೌದು.
ಈಗೀಗ
ಅಲ್ಲ, ಈಗ ಹಸೆ ಮಣೆ ನಾವು ಸಾಮಾನ್ಯವಾಗಿ ಕೇಳಿದೀವಿ ಅಕ್ಕ.
ಹಾ.
ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಕೇಳಬೇಕು, ನಾನು ನಿಮ್ಮ ಹತ್ರ ಕೇಳಲೇಬೇಕು. ಹೆಂಗೆ ಅಂದ್ರೆ, ಹಸೆ ಮಣೆನಲ್ಲಿ ಇದೇ ಡಿಸೈನ್ ಬರೋದ ಇಲ್ಲ ಬೇರೆ ಬೇರೆ ಡಿಸೈನ್ ಮಾಡ್ತಾರೆ?
ಇಲ್ಲ, ಬೇರೆ ಬೇರೆ ತರನೇ ಇರುತ್ತೆ. ಹಳೆ
ಹಸೆ ಮಣೆ ವಿಶೇಷತೆ ಏನಕ್ಕ?
ಅದ್ರ ಬಗ್ಗೆ ನನಗೂ ಅಷ್ಟು ಗೊತ್ತಿಲ್ಲ. ಹಿಂದಿನ ಸಂಪ್ರದಾಯವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ.
ಹಾ,
ಅದು ಹುಡುಗ ಹುಡುಗಿ ಇದು ಬಾಸಿಂಗ ನೋಡಿ ಗೊತ್ತು ಮಾಡ್ತಾರೆ ಹುಡುಗಂದು ಯಾವ್ದು ಹುಡುಗಿದು ಯಾವ್ದು.
ತಗೊಂಡ್ ಬನ್ನಿ, ಹಿಡ್ಕೊಂಡು ಸ್ವಲ್ಪ. ಇದು ಇವಾಗ ಗಂಡಿಂದು. ಗಂಡು ಅಂದ್ರೆ ಇದರಲ್ಲಿ ಗಂಡು ಬಾಸಿಂಗನೇ ಇರುತ್ತೆ.
ಚಿತ್ರ ಇದೆ ನೋಡಿ.
ಓಕೆ, ಅಲ್ಲಿ ಏನ್ ಮಾಡಿದಿರಲ್ವಾ, ಅಲ್ಲಿ ಇದರಲ್ಲಿ ಹಸೆನಲ್ಲಿ ಏನ್ ಮಾಡಿದ್ರಲ್ಲ ಸೇಮ್ ಇದು ಗಂಡಿಂದು, ಅದೇ ಸೇಮ್ ಇಲ್ಲಿದೆ. ಹೆಣ್ಣಿಂದು ಹಸೆ ಮಣೆ ಅಂದ್ರೆ ಈ ರೀತಿ ಡಿಸೈನ್ ಬರುತ್ತೆ. ಅಂದ್ರೆ ಅಲ್ಲಿ ಮಾಡಿದಾರಲ್ಲ ಸೇಮ್ ಡಿಸೈನ್ ಹಸೆ ಮಣೆನಲ್ಲೂ ಇರುತ್ತೆ.
ಹೌದು, ಇದನ್ನೇ ಅದ್ರ ಮೇಲೆ ಇಡ್ತಾರೆ.
ಓಕೆ, ಇದೊಂದು ಎರಡು ಮಾಡ್ಕೊಡಲ್ಲ, ಸೇಮ್ ಇದು ಅದೇ ಡಿಸೈನ್ ಇದೆ.
ಅದೇ ರೀತಿ ಅದೇ ಬಯಲ್ಸೀಮೆಗಳಲ್ಲೆಲ್ಲ.
ಒಟ್ಟಿಗೆ ಒಂದು ಅರ್ಥಪೂರ್ಣ ವಾರ್ಷಿಕ ಸಭೆ ಈ ಸರಿ ನಡೆದಿದೆ ಅಂತ ಅನ್ಕೋಬಹುದು.
ಹೌದು ಹೌದು.
ಯಾಕಂದ್ರೆ ಈ ರೀತಿಯ ಕಲೆಗಳೆಲ್ಲ ಬಂದಾಗಲೇ ಇದಕ್ಕೊಂದು ಅರ್ಥ ಸಿಗುತ್ತೆ ಅಂತ ಹೇಳ್ಬೋದು ಅಂತ.
ಮುಂದೆ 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 ಕೆಲವರಿಗೆಲ್ಲ ಗೊತ್ತೇ ಇರಲ್ಲ ಬರೆಯೋದು.
ಹಾ,
ಈ ತರ ಒಂದು ಮಾಡಿಸಿದಾಗ ಕೆಲವರು ಕಾಂಪಿಟೇಷನ್ ಉದ್ದೇಶದಿಂದನಾದ್ರೂ ಕಲಿತೆ ಕಲಿತಾರೆ, ಅದು ಮತ್ತೆ ಮುಂದುವರಿತಾ ಹೋಗುತ್ತೆ.
ಕಲಿತಾರೆ. ಇಲ್ಲ, ಇವತ್ತಿನ ಕಾಲದಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ ಜನ್ರೇಷನ್, ನೀವು ಹೇಳಿದ್ದು ತುಂಬಾ ವಿಶೇಷವಾಗಿ.
ಹಾ,
ಯಾಕೆಂದ್ರೆ ಹೆಣ್ಮಕ್ಳ ಕೈಲಾಗ್ಲಿ ಗಂಡು ಮಕ್ಳ ಕೈಲಾಗ್ಲಿ ಇವತ್ತು ಮೊಬೈಲ್, ಲ್ಯಾಪ್ಟಾಪ್ ಎರಡೇ, ಲ್ಯಾಪ್ಟಾಪ್ ಮೊಬೈಲ್ ಎರಡೇ ಇವತ್ತಿನ ಪ್ರಪಂಚ ಆಗಿದೆ.
ಮೊಬೈಲ್ ಇರೋದ್ರಿಂದ. ಹೌದು ಹೌದು,
ಇವತ್ತಿನ ಹೆಣ್ಮಕ್ಳಿಗೆ, ಇವತ್ತಿನ ಜನ್ರೇಷನ್ ಹೆಣ್ಮಕ್ಳಿಗೆ ಹಸೆ ಬರೀರಿ ಅಂದ್ರೆ ಬರಲ್ಲ.
ಬರಲ್ಲ ಅದು. ಹೌದು, ರಂಗೋಲಿ ಎಲ್ಲ ಮರ್ತೋಗ್ತಿದ್ದಾರೆ.
ಸತ್ಯ. ಹೌದು.
ಅದರಿಂದ ನಮ್ಮ ಸಮಾಜದಲ್ಲಿ ರಂಗೋಲಿ ಸ್ಪರ್ಧೆಗಳು ಈ ತರ ಹಸೆ ಬರೆಯೋದು ಏನೋ ವಿಶೇಷವಾಗಿ ಇಡ್ತಾ ಇರ್ತಾರೆ ಪ್ರತಿ ವರ್ಷ.
ಇಲ್ಲ, ತುಂಬಾ ಒಳ್ಳೆ ಒಂದು ಕಾನ್ಸೆಪ್ಟ್. ಹಾಗೆ ನೀವು ಅಕ್ಕಮಹಾದೇವಿ ಇದರಲ್ಲಿದ್ದೀರಾ, ಸಂಘಟನೆಯಲ್ಲಿದ್ದೀರಾ.
ಹೌದು ಹೌದು.
ಈ ಕಲೆಗಳನ್ನ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟ ಯಾಕ, ನೀವು ಒಂದು 10 ಜನಕ್ಕೆ ಕಲಿಸ್ಕೊಡಿ. ಇವತ್ತಿನ ಜನ್ರೇಷನ್ ಹೆಣ್ಣು ಮಕ್ಕಳಿಗೆ ಒಂದು 10 ಜನಕ್ಕಾರ ಕಲಿಸ್ಕೊಡಿ ಅಂತ ಹೇಳಿ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ನಮಸ್ತೆ.